ಈ vertigo ಅಂತ ಹೇಳಿದ್ರೆ ಏನು? ಕಿವಿಯಲ್ಲಿ ಒಂದು ಸೂಕ್ಷ್ಮ ನರ ಇರ್ತದೆ. ಅಸಮತೋಲನ ಹೆಚ್ಚಾದಾಗ ತಲೆ ತಿರುಗಕ್ ಶುರುವಾಗ್ತದೆ. ನಿಂತ್ ನಿಂತಲ್ಲೇ ಒಂಥರ ಚಕ್ರ ತಿರುಗದಂಗೆ ತಿರುಗ್ ತಿರುಗುವ ಅನುಭವ ಆಗ್ತದೆ. ಸ್ವರಸ ಅಂದ್ರೆ ಫ್ರೆಶ್ ಆಗಿರ್ತಕ್ಕಂಥ ಆ ಒಂದು ರಸ, ಆ ವನಮೂಲಿಕೆಯ ರಸ, ಅದನ್ನ ಸ್ವರಸ ಅಂತ ಕರೀತಾರೆ. ತುಂಬಾ ಜಾಸ್ತಿ ಆಗಿತ್ತು, ತುಂಬಾ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ರಸೌಷಧಿಗಳನ್ನ ಕೊಡ್ಬೇಕಾಗ್ತದೆ. vertigo ಸಮಸ್ಯೆ ಅನ್ನೋದು ಜೀವನ ಪರ್ಯಂತ ತೊಂದರೆ ಕೊಡ್ತಾ ಇರ್ತದೆ ಕೆಲವರಿಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ vertigo ಅನ್ನುವ ಸಮಸ್ಯೆಯನ್ನು ನಿವಾರಿಸುವ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ vertigo ಅಂತ ಹೇಳಿದ್ರೆ ಏನು? ಕಿವಿಯಲ್ಲಿ ಒಂದು ಸೂಕ್ಷ್ಮ ನರ ಇರ್ತದೆ, ಅದನ್ನು vertigo ನರ್ವ್ ಅಂತಲೂ ಕೂಡ ಕರೀತಾರೆ. ಆ ನರದಲ್ಲಿ ನಿಶಕ್ತಿ, ಡ್ರೈನೆಸ್, ಅಸಮತೋಲನ ಹೆಚ್ಚಾದಾಗ ಆ ಒಂದು ಪ್ರಭಾವ ನಮ್ಮ ಮೆದುಳಿನ ಬ್ರೈನ್ ಸ್ಟೆಮ್ ಅಂತ ಇರುತ್ತಲ್ಲ, ಆ ಭಾಗಕ್ಕೆ ಆಗಿ ಅದು ನಮ್ಮ ಮೆದುಳಿನ ಆ ಒಂದು ನ್ಯೂರಾಲಜಿಕಲ್ ಫಂಕ್ಷನ್ಸ್ ಮೇಲೆ ಅಸಮತೋಲನ ಉಂಟಾದಾಗ ಅಲ್ಲಿ ತಲೆ ತಿರುಗಕ್ಕೆ ಶುರುವಾಗ್ತದೆ. ನಿಂತ್ ನಿಂತಲ್ಲೇ ಒಂಥರ ಚಕ್ರ ತಿರುಗದಂಗೆ ತಿರುಗ್ ತಿರುಗುವ ಅನುಭವ ಆಗ್ತದೆ. ಬ್ಯಾಲೆನ್ಸ್ ತಪ್ಪೋಗ್ತದೆ. ಕೆಲವೊಮ್ಮೆ ವಿಪರೀತ ತಲೆನೋವು ಕೂಡ ಕಾಣಿಸ್ಕೊಳ್ತದೆ. ಈ ಸಮಸ್ಯೆ ಬರಲಿಕ್ಕೆ it's a mainly neurological dysfunction ಅಂತ ಕರೀತಾರೆ. ನರಗಳ ದೌರ್ಬಲ್ಯತೆಯ ಒಂದು ಸಮಸ್ಯೆ. ಆಯುರ್ವೇದದಲ್ಲಿ ವಾತರೋಗ, ವಾತರಕ್ತದ ರೋಗ ಅಂತ ನಾವು ಕರಿತೇವೆ. ಇಂತಹ ಒಂದು ಸಮಸ್ಯೆಯನ್ನ ನಾವು ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ರಕ್ತ ಪ್ರಸಾದನ ಮಾಡುವ ಮನೆಮದ್ದುಗಳನ್ನ ಬಳಸಬೇಕು. ರಕ್ತ ಪ್ರಸಾದನ ಮಾಡುವ ಮನೆಮದ್ದುಗಳನ್ನ ಕಷಾಯದ ರೂಪದಲ್ಲಿ ಸೇವನೆ ಮಾಡಬೇಕು. ಅಂತಹ ರಕ್ತ ಪ್ರಸಾದನ ದ್ರವ್ಯಗುಣಗಳನ್ನು ಹೊಂದಿರತಕ್ಕಂಥ ಕಷಾಯಗಳು ಯಾವುವು ಅಂದ್ರೆ, ಒಂದು ಜೀರಿಗೆ, ಧನಿಯಾ, ಆಮೇಲೆ ಒಣಶುಂಠಿ, ಆಮೇಲೆ ಓಂಕಾಳು, ಆಮೇಲೆ ಕಾಳುಮೆಣಸು. ಇವೆಲ್ಲ ರಕ್ತ ಪ್ರಸಾದನ ಮತ್ತು ಮೆದುಳಿನ ಜೀವಶಕ್ತಿಯನ್ನು ಹೆಚ್ಚಿಸುವ ಅಂಶಗಳನ್ನು ಒಳಗೊಂಡಿವೆ. ಅದಕ್ಕಾಗಿ ಇವೆಲ್ಲವುಗಳನ್ನು ಏನ್ ಮಾಡ್ಬೇಕಂದ್ರೆ ನೂರು ನೂರು ಗ್ರಾಮ್ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಕಾಳುಮೆಣಸನ್ನು ಮಾತ್ರ ಅರ್ಧ ಪ್ರಮಾಣ ಅಂದ್ರೆ ಐವತ್ತು ಗ್ರಾಮ್ ಸೇರಿಸಿ ಪುಡಿ ಮಾಡ್ಕೊಳ್ಬೇಕು. ಈ ಪುಡಿಯನ್ನ ಒಂದು ಚಮಚ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ, ಅದು ಕುದ್ದು ಅರ್ಧ ಗ್ಲಾಸಿಗೆ ರೆಡ್ಯೂಸ್ ಆದಮೇಲೆ ಅದನ್ನು ಬೆಳಗ್ಗೆ ಅಥವಾ ರಾತ್ರಿ ಆಹಾರದ ಅರ್ಧ ಗಂಟೆ ಮೊದಲು ಸೇವನೆ ಮಾಡೋದು. ಅದರಲ್ಲಿ ಸ್ವಲ್ಪ ಒಂದು ಒಂದರಿಂದ ಎರಡು ಚಮಚ ತುಪ್ಪವನ್ನು ಕೂಡ ಸೇರಿಸಿಕೊಳ್ಳಬಹುದು. ಏಕೆಂದರೆ ಮೆದುಳಿಗೆ ಮೇಧ್ಯವಾಗಿ ಕೆಲಸ ಮಾಡುವ ಒಂದು ಅದ್ಭುತವಾದ ಔಷಧಿ ಅಂತ ಹೇಳಿದ್ರೆ ತುಪ್ಪ. ಆ ಕಷಾಯದಲ್ಲಿ ತುಪ್ಪವನ್ನು ಕೂಡ ಕೊನೆಗೆ ಸೇವನೆ ಮಾಡೋ ಸಂದರ್ಭದಲ್ಲಿ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಇದೊಂದು ಮನೆ ಮದ್ದು. ಇದರಿಂದ ಮ್ಯಾಕ್ಸಿಮಮ್ vertigo ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇನ್ನು ಸ್ವರಸದ ಸೇವನೆ, ಈ ಮಂಡೂಕಪರ್ಣಿ ಅಂತ ಹೇಳ್ತಾರೆ, ಒಂದೆಲಗ. ಬ್ರಾಹ್ಮಿ ಮತ್ತು ಒಂದೆಲಗ ಬೇರೆ ಬೇರೆ. ಬ್ರಾಹ್ಮಿಯನ್ನೇ ಮಂಡೂಕಪರ್ಣಿಯನ್ನೇ ನಾವು ಬಾ ಬ್ರಾಹ್ಮಿ ಅಂತ ಕರಿತೇವೆ. ಯಾಕಂದ್ರೆ ಅದರಲ್ಲಿ ಬ್ರಾಹ್ಮಿಯ ಗುಣಧರ್ಮಗಳೆಲ್ಲ ಇದಾವೆ. ಆ ಮಂಡೂಕಪರ್ಣಿ ಒಂದೆಲಗದ ಎಲೆ ಅಂತ ಏನು ಸಿಗ್ತವೆ, ಆ ಎಲೆಯನ್ನ ಚೆನ್ನಾಗಿ ಜಜ್ಜಿ ಆ ಒಂದರಿಂದ ಎರಡು ಚಮಚ ರಸವನ್ನ, ಅದರ ರಸವನ್ನ ಸೇವನೆ ಮಾಡೋದ್ರಿಂದ ಬೆಳಗ್ಗೆ ಖಾಲಿ ಹೊಟ್ಟೆಲ್ನ ಹೇಳ್ತಾ ಇರೋದು, ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಮತ್ತೆ ಶಂಖಪುಷ್ಪಿ ಆ ಎಲೆಗಳು ಬರ್ತವೆ, ಆ ಎಲೆಗಳನ್ನು ಕೂಡ ಜಜ್ಜಿ ಅದರ ರಸ ಸ್ವರಸವನ್ನ ಕುಡಿಯೋದ್ರಿಂದನೂ ಕೂಡ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಆಮೇಲೆ ಅಶ್ವಗಂಧದ ಬೇರು ಫ್ರೆಶ್ ಆಗಿ ಸಿಕ್ಕರೆ ಅದನ್ನು ಜಜ್ಜಿ ಅದರ ಸ್ವರಸವನ್ನ ಒಂದು ಎರಡು ಚಮಚ ಸೇವನೆ ಮಾಡೋದ್ರಿಂದನೂ ಕೂಡ ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಇವಿಷ್ಟೆಲ್ಲ ಪರಿಹಾರ ಮಾರ್ಗಗಳು. ಸ್ವರಸದ ಉಪಯೋಗ. ಸ್ವರಸ ಅಂದ್ರೆ ಫ್ರೆಶ್ ಆಗಿರ್ತಕ್ಕಂಥ ಆ ಒಂದು ರಸ, ಆ ವನಮೂಲಿಕೆಯ ರಸ, ಅದನ್ನ ಸ್ವರಸ ಅಂತ ಕರೀತಾರೆ. ಹೀಗೆ ಇದರಲ್ಲಿ ಯಾವುದಾದರೂ ನೀವು ನಿಮಗೆ ಸುಲಭವಾಗಿ ದೊರೆಯುವ ಪದಾರ್ಥಗಳ ಸ್ವರಸವನ್ನ ಬಳಸ್ಬೋದು. ಇದರಿಂದ vertigo ಸಮಸ್ಯೆನ ತಾವು ನಿವಾರಣೆ ಮಾಡ್ಕೊಳ್ಬೋದು. ಎಷ್ಟು ದಿವಸ ಅಂದರೆ ಮಿನಿಮಮ್ ಒಂದು ತಿಂಗಳ, ಮ್ಯಾಕ್ಸಿಮಮ್ ಮೂರು ತಿಂಗಳವರೆಗೂ ಇದರ ಪ್ರಯೋಗ ಮಾಡೋದು. ತುಂಬ ಜಾಸ್ತಿ ಆಗಿತ್ತು, ತುಂಬ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದದಲ್ಲಿ ಕೆಲವೊಂದಿಷ್ಟು ರಸೌಷಧಿಗಳನ್ನ ಕೊಡಬೇಕಾಗ್ತದೆ. ಹಾಗೂ ಕೆಲವೊಮ್ಮೆ ಅವಶ್ಯಕತೆ ಬಿದ್ದರೆ ಚಿಕಿತ್ಸೆಯನ್ನು ಕೂಡ ಮಾಡಬೇಕಾಗ್ತದೆ. ಹೀಗೆಲ್ಲ ಆಯುರ್ವೇದ ಔಷಧಿಗಳನ್ನ ಚಿಕಿತ್ಸೆಯನ್ನು ಬಳಸ್ಕೊಂಡು ನಮ್ಮ vertigo ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಬೋದು. vertigo ಸಮಸ್ಯೆ ಅನ್ನೋದು ತುಂಬ ಜೀವನ ಪರ್ಯಂತ ತೊಂದರೆ ಕೊಡ್ತಾ ಇರ್ತದೆ ಕೆಲವ್ರಿಗೆ. ಅದಕ್ಕೆ ಆಯುರ್ವೇದದಲ್ಲಿ ಬಹಳ ಸುಲಭವಾಗಿರೋ ಪರಿಹಾರವನ್ನು ನಾವು ಕಂಡುಕೊಳ್ಬೋದು. ಸರಿಯಾಗಿ ಪತ್ತೆ ಮಾಡಿ ಔಷಧಿ ತೆಗೆದುಕೊಂಡು ಕೆಲವೊಂದಿಷ್ಟು ಎಕ್ಸಸೈಸ್ ಮಾಡೋದು. ಹೇಗೆ ಅಂದರೆ ಹಿಂಗೆ ಕತ್ತನ್ನು ಎಡಗಡೆ ಹಿಂಗೆ ಬೆಂಡ್ ಮಾಡೋದು, ತಕ್ಷಣ ಹಿಂಗೆ ಮೇಲೆತ್ತೋದು, ಜೋರಾಗಿ ಹಿಂಗೆ ಬಿಡೋದು, ತಕ್ಷಣ ಮೇಲೆತ್ತೋದು, ಜೋರಾಗಿ ಬಿಡೋದು, ತಕ್ಷಣ ಮೇಲೆತ್ತೋದು. ಹೀಗೆ ಬಲದಿಂದ ಒಂದು ಇಪ್ಪತ್ತು ಬಾರಿ, ಎಡದಿಂದನೂ ಒಂದು ಇಪ್ಪತ್ತು ಬಾರಿ.
ಇಷ್ಟು ವೇಗವಾಗಿ ಮಾಡಬೇಕು. ಒಂದು ಕಡೆಯಿಂದ ಮಾಡಿದ್ಮೇಲೆ ಸ್ಟ್ರೈಟಾಗಿ ಕುತ್ಕೊಳ್ಬೇಕು ಒಂದು ಐದು ನಿಮಿಷ. ಆಮೇಲೆ ಬಲಗಡೆ ಆದಮೇಲೆ ಮತ್ತೆ ಎಡಗಡೆಯಿಂದ ಮಾಡೋದು. ಹೀಗೆ ಮೂವತ್ತು ಮೂವತ್ತು ಕೌಂಟ್ ಎರಡು ಕಡೆ ಮಾಡಿದಾಗ ಅಲ್ಲಿ ಸರ್ಕ್ಯುಲೇಟರಿ ಸಿಸ್ಟಮ್ ಏನು ಇಂಬ್ಯಾಲೆನ್ಸ್ ಆಗಿರುತ್ತೆ ಅದು ಪುನಃ ಮತ್ತೆ ಬ್ಯಾಲೆನ್ಸ್ ಆಗಿ ಆ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಆದ್ಮೇಲೆ ಎಕ್ಸಸೈಸ್ ಮಾಡಿ ಕೆಲವೊಂದಿಷ್ಟು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನು ಹೇಳ್ತೇನೆ. ಈ ಹೆಬ್ಬೆರಳಿನ ಈ ಭಾಗ, ಮೊದಲನೇ ಗಣ್ಣಿದೆಯಲ್ಲ ಈ ಭಾಗ, ಈ ಗಣ್ಣಿಗೆ ಎಕ್ಸಾಕ್ಟ್ ಈ ಭಾಗ, ಕಣ್ಣಿನ ಭಾಗವೇ ಈ ರೀತಿ ಹೀಗೆ ಪ್ರೆಸ್ ಮಾಡೋದು ಜೋರಾಗಿ. ನೀವು ಚೆನ್ನಾಗಿ ಪ್ರೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಒಂದು ಕಟ್ಟಿಗೆ ತಗೊಳ್ಳೋದು, ಯಾವ್ದಾದ್ರು ಒಂದು ಕಟ್ಟಿಗೆ ತಗೊಳ್ಳೋದು. ಆ ಕಟ್ಟಿಗೆಯಿಂದ ಏನ್ ಮಾಡೋದು, ಅದನ್ನ ಪ್ರೆಸ್ ಮಾಡ್ಕೊಳ್ಳೋದು. ಈ ತರ ಒಂದು ಕಟ್ಟಿಗೆ ತಗೊಂಡು ಈ ಭಾಗವನ್ನು ಪ್ರೆಸ್ ಮಾಡೋದು ಹೀಗೆ. ಈ ಭಾಗ ಮತ್ತೆ ಈ ಭಾಗ ಡೀಪ್ ಪ್ರೆಸ್ ಮಾಡೋದು. ಇದು ಅಕ್ಯುಪ್ರೆಷರ್ ಚಿಕಿತ್ಸೆ. ಇದರಿಂದ ನಿಮ್ಮ ವರ್ಟಿಗೋ ಸಮಸ್ಯೆನ ನೀವು ನಿವಾರಣೆ ಮಾಡ್ಕೊಳ್ಬೋದು. ಮೊದಲು ಮನೆಮದ್ದು ಮತ್ತು ಅಕ್ಯುಪ್ರೆಷರ್ ಚಿಕಿತ್ಸೆಯಿಂದ ತಾವು ಪ್ರಯತ್ನ ಮಾಡಿ, ಆಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದ ಶಾಸ್ತ್ರಜ್ಞರನ್ನ ಭೇಟಿ ಮಾಡಿ ಅವರು ಕೊಡುವ ಔಷಧಿಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ನಾವಂತೂ ವರ್ಟಿಗೋ ಸಮಸ್ಯೆ ಇರೋರಿಗೆ ತುಂಬ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ ರಿಸಲ್ಟನ್ನು ಕಂಡಿದ್ದೇವೆ. ನಮ್ಮ ಆಶ್ರಮದಲ್ಲಿ ತುಂಬ ಜನ ಈ ವರ್ಟಿಗೋ ಸಮಸ್ಯೆಗೆ ಔಷಧಿ ತೆಗೆದುಕೊಂಡು ಹೋಗ್ತಾರೆ. ಅದಕ್ಕೆ ಆಯುರ್ವೇದದಲ್ಲಿ ಅದಕ್ಕೆ ಸೊಲ್ಯೂಷನ್ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅದನ್ನು ತಾವು ಬಳಸ್ಕೋಬೋದು. ಮತ್ತೇನೆಂದರೆ ಒಂದು ವಿಶೇಷ ಸೂಚನೆ, ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ಶಿಬಿರ ಇರ್ತದೆ. ಅಲ್ಲಿ ಆರೋಗ್ಯ, ಆಧ್ಯಾತ್ಮಿಕ ವಿಚಾರಗಳನ್ನು ಹೇಳಿಕೊಡ್ತೇವೆ. ಆಹಾರ ಪದ್ಧತಿ, ಜೀವನ ಕ್ರಮ, ಯೋಗ, ಪ್ರಾಣಾಯಾಮ, ಧ್ಯಾನ ಎಲ್ಲವನ್ನೂ ಅಲ್ಲಿ ನಾವು ಕಲಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಐದು ದಿವಸ ನಾವು ಕೊಡುವ ತರಬೇತಿಯನ್ನು ಸರಿಯಾಗಿ ನೀವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ ನೀವು ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಆಸ್ಪತ್ರೆಗಳ ಸವಾಸ ಇಲ್ಲದೆ, ಔಷಧಿಗಳ ಕಾಟ ಇಲ್ಲದೆ ಬದುಕಬಹುದು. ಔಷಧಿಗಳ ಕಾಟನ ಖಂಡಿತವಾಗಿಯೂ ರಾಸಾಯನಿಕ ಔಷಧಿಗಳದು ಒಳ್ಳೆಯದ ಲಾಭಕ್ಕಿಂತ ಸೈಡ್ ಎಫೆಕ್ಟೇ ಜಾಸ್ತಿ, ಅದಕ್ಕೆ ಕಾಟ ಅಂತ ಹೇಳ್ತೀವಿ. ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಔಷಧಿ ಅಂದರೆ ವನಮೂಲಿಕೆ ಔಷಧಿ, ಆಯುರ್ವೇದ ಔಷಧಿ. ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ವಿಚಾರಗಳನ್ನೇ ಆ ಶಿಬಿರದಲ್ಲಿ ನಾವು ತಿಳಿಸ್ಕೊಡ್ತೇವೆ. ಸ್ವಯಂ ವೈದ್ಯರಾಗಬೇಕು, ಮನೆಗೊಬ್ಬ ವೈದ್ಯರನ್ನ ನಿರ್ಮಾಣ ಮಾಡೋದೇ ನಮ್ಮ ಗುರಿ.
ಅಂದರೆ ನೀವು ಸ್ವತಃ ನಿಮ್ಮ ಮನೆಯಲ್ಲೇ ಆರೋಗ್ಯದ ಜ್ಞಾನವನ್ನು ಸರಿಯಾಗಿ ತಿಳ್ಕೊಂಡು ಆಹಾರ ಪದಾರ್ಥಗಳಲ್ಲಿ ಔಷಧಿಯನ್ನು ಹೇಗೆ ಹುಡುಕಿ ಆರೋಗ್ಯದ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಬೇಕು ಅಂತ ತಿಳ್ಕೊಂಡ್ರೆ ನೀವು ಸಂಪೂರ್ಣ ಸ್ವಸ್ಥವಾಗಿ ಬದುಕಲಿಕ್ಕೆ ಸಾಧ್ಯ. ನಿಮ್ಮ ಮನೆ ಬೀಗದ ಕೈಯನ್ನು ಬೇರೆಯವ್ರ ಕೈಯಲ್ಲಿ ಕೊಡ್ತೀರಾ? ಇಲ್ಲ. ನಿಮ್ಮ ಆರೋಗ್ಯವನ್ನು ಆಸ್ಪತ್ರೆಗಳ ಕೈಯಲ್ಲಿ, ಔಷಧಿಗಳ ಕೈಯಲ್ಲಿ ಯಾಕೆ ಕೊಡ್ತೀರಿ? ಅದಕ್ಕೆ ನೀವು ಸ್ವಯಂ ವೈದ್ಯರಾಗುವ ವಿಚಾರಗಳನ್ನು ಈ ಶಿಬಿರದಲ್ಲಿ ನಾವು ತಿಳಿಸ್ತೇವೆ. ಆಸಕ್ತಿ ಇರೋರು ತಾವು ಕೂಡ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.